ಅದೇ ನೀವು ಹೇಳ್ದಂಗೆ ನಮ್ಮ ಕೆಲಸ ನಾವು ಮಾಡ್ತಾ ಇರಬೇಕು. ಅದು ಪ್ರತಿಫಲ ಏನಿದೆ, ನಮ್ಮ ಸಕ್ಸಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಕೊಡ್ತಾ ಇರ್ತಾನೆ ಅಲ್ವಾ?
That is the smartest way ಅನ್ಸುತ್ತೆ. ಇವಾಗ ನಾನು ಸಿನಿಮಾ ಕೆಲಸ ಮಾಡಿದ ತಕ್ಷಣ ಡಿಟ್ಯಾಚ್ ಆಗಿಬಿಡ್ತೀನಿ ನಾನು.
ಹ್ಞೂ
ಪ್ರಮೋಷನ್ ವರ್ಕ್ ಮಾಡ್ತೀನಿ, ಹಾರ್ಟ್ಲಿ ಮಾಡ್ತೀನಿ, ಬಟ್ ಅದ್ರ ರಿಸಲ್ಟ್ ಮೇಲೆ ಅಟ್ಯಾಚ್ ಆಗಲ್ಲ ಇವಾಗ. ಅದು ಏನಾರೋ ಆಗಲಿ, it doesn't matter to me. ನನ್ನ ಕೆಲಸ ನಾನು ಮಾಡಿದ್ದೀನಿ ಅದು, ಆ್ಯಂಡ್ ನನ್ನ ಕೈಯಲ್ಲಿ ಇಲ್ಲ ಆ ರಿಸಲ್ಟು.
ಹ್ಞೂ ಹ್ಞೂ
ಅದು ಇನ್ನು ಯಾರೋ ಎಡಿಟರ್ ಕೈಗೆ ಹೋಗುತ್ತೆ, ಅದಾದಮೇಲೆ ಯಾರೋ ಮ್ಯೂಸಿಕ್ ಡೈರೆಕ್ಟರ್ ಕೈಗೆ ಹೋಗುತ್ತೆ, ಅದಾದಮೇಲೆ DI colour grader ಕೈಲಿ ಹೋಗುತ್ತೆ, ಅದಾದಮೇಲೆ ಒಬ್ಬ ಡಿಸ್ಟ್ರಿಬ್ಯೂಟರ್ ಕೈಲಿ ಹೋಗುತ್ತೆ, ಅದಾದಮೇಲೆ ಜನದ ಮೆಂಟಾಲಿಟಿ ಇದೆ, ಯಾವ ಟೈಮಲ್ಲಿ ರಿಲೀಸ್ ಮಾಡ್ತದಾನೆ, ಅದ್ರ ಸುತ್ತಮುತ್ತ ಯಾವ್ದಾದ್ರು ಫಿಲಮ್ಸ್ ಇದೆಯಾ, ಅವರೆಲ್ಲರೂ ಡಿಫೈನ್ ಮಾಡ್ಬೇಕಾ ನಮ್ಮ ಹಣೆ ಬರ.
ಹ್ಞೂ.
ಸೊ ಅದಕ್ಕೆ ನನ್ನ ಕೆಲಸ ಮುಗೀತಾ, ಫಿನಿಶ್, ಚಾಪ್ಟರ್ ಕ್ಲೋಸ್ ಅದು.
ಬಟ್ ಎಲ್ಲೋ ಒಂದು ಕಡೆ ಸರ್, ಈಗ ಯಾರೋ ನನಗೆ ಅಂದರೆ ಈಗ ಮಾಮೂಲಿ ನಾನು ಇರ್ತೀನಿ, ನಾನು ಯಾರೋ ಒಂದು ಫ್ರೆಂಡ್ ಮಾತಾಡಿದಿರ್ತಾನೆ, ಇಲ್ಲ ಇಷ್ಟು ವರ್ಷ ಆಗಿದ್ದು ಬಂದು ಏನೂ ಆಗ್ತಿಲ್ಲ ಅವನಿಗೆ ಆ ಥರ. ಅಂದರೆ ಮೀನ್ಸ್ ಕೆಲವು ಒಂದಿಷ್ಟು ಮಾತುಗಳಿರ್ತಾವಲ್ಲ ಸರ್, ನಾನು ಹೇಳ್ತಿರೋದು ಇದನ್ನು ಯಾರೋ ಎಂತ ಅಲ್ಲ, ಬಟ್ it's hurts ಅವು ಆ್ಯಕ್ಚುಲಿ.
ಅದೇ ಹರ್ಟ್ ಮಾಡ್ಕೊಂಬಾರ್ದು ಸರ್. ಪಾಪ ಅವರು ಏನು ಅನ್ಕೊಂತಾರೆ, ಅವ್ರೊಂದು ಕನ್ಸರ್ನಲ್ಲೋ ಸಿಂಪತಿಲೋ ಅಥವಾ ಒಂದು ಅಭಿಮಾನದಿಂದನೋ ಹೇಳ್ತಾ ಇರ್ತಾರೆ.
ಹ್ಞೂ
ಯಾಕಂದರೆ ಅವ್ರು they think that is successful, ನಾನು ಹಿಂಗೆ ನೋಡಬೇಕು ಇವ್ರನ್ನ ಅನ್ನೋದು ಪ್ರೆಷರ್ ಆಗ್ತಾರೆ. ಅದು ಪರ್ಸ್ನಲ್ ಆಗಿ ತೊಗೊಂಡ್ರೆ ಆ ಸೈಕಲಲ್ಲೇ ಇರ್ತೀವಿ ಸರ್, ಆ ಸೈಕಲಲ್ಲೇ ಇರ್ತೀವಿ. ಆಯಿತು, ಇವಾಗ ಒಂದು ಸಿನಿಮಾ ಹಿಟ್ಟಾಯಿತು ಅಂದ್ಕೊಳ್ಳಿ, ಮತ್ತೆ ಇದ್ರ ಡಬಲ್ ಸ್ಟಾರ್ಡಮ್ ಸಿಕ್ತು ನನಗೆ, ಅವಾಗ ಅದ್ರ ಡಬಲ್ ಆಗತ್ತೆ ಸರ್ ಆ ಪ್ರೆಷರು. ಯಾಕಂದರೆ ನನ್ನ ನೋಡೋರು ಜಾಸ್ತಿ, ಪ್ರೀತಿ ಮಾಡೋರು ಜಾಸ್ತಿ. ಅವಾಗ ನನ್ನ ಮುಂದಕ್ಕೆ ಯಾರೋ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಳ್ಳೋಂಗಿಲ್ಲ, ನನ್ನ ಹಿಂಗೆ ಮಾಡಂಗಿಲ್ಲ, ನನ್ನ ಏಕವಚನದಲ್ಲಿ ಕರಿಯಂಗಿಲ್ಲ, ನಾನು ಬೈಕಲ್ಲಿ ಓಡಾಡಂಗಿಲ್ಲ, ನಾನು ಮಾಮೂಲು ಫೋನ್ ಇಟ್ಕೊಳ್ಳೋಂಗಿಲ್ಲ,
ಹ್ಞೂ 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 ಹ್ಞೂ
ಎಲ್ಲ ಸ್ಟಾರ್ಟ್ ಆಗತ್ತೆ ಅದು.
ಕರೆಕ್ಟ್,
ಟು ಮೇಂಟೈನ್ that ಭಾರ ಎತ್ಕೋಬೇಕಲ್ವ ಸರ್ ಅದು, it is ಅ ಭಾರ.
ಹೌದು.
And to maintain that you have to struggle. ಏನಕ್ಕೆ ಬೇಕದು? It is actually useless.
ಹ್ಞೂ ಹ್ಞೂ ಹ್ಞೂ
ಇದು ನನಗೆ ಅರ್ಥ ಆದ್ಮೇಲಿಂದ ನನ್ನ ಲೈಫ್ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ
I do a lot of things. Music ಮಾಡ್ತೀನಿ, ಮ್ಯೂಸಿಕ್ ಕಂಪೋಸಿಂಗ್, ಡಿಜೆಯಿಂಗ್ ಇದು ಮಾಡ್ತೀನಿ, ಮಕ್ಕಳಿಗೆ ಮೆಡಿಟೇಷನ್ ಹೇಳ್ಕೊಡ್ತೀನಿ, ಸ್ಪಿರಿಚುವಲ್ ಕ್ಲಾಸಸ್ ತೊಗೊತೀನಿ, ಕೌನ್ಸ್ಲಿಂಗ್ ಮಾಡ್ತೀನಿ, ಮೆಂಟಲ್ ಕೌನ್ಸ್ಲಿಂಗ್ ಮಾಡ್ತೀನಿ.
ಹ್ಞೂ ಇಷ್ಟೆಲ್ಲ. ಹ್ಞೂ ಹ್ಞೂ ಹ್ಞೂ
ಇವಾಗ ರೈಟ್ ನಾವು ಒಂದಷ್ಟು ಒಳ್ಳೊಳ್ಳೆ ಸ್ಕ್ರಿಪ್ಟ್ಸ್ಗಳು ಬರೆದಿಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಆ್ಯಕ್ಟಿಂಗು ಕೈ ತುಂಬ ಕೆಲಸ ಇದೆ. ಮತ್ತು ಇನ್ನೂ ಒಂದು ಹೊಸ ಸ್ಟಾರ್ಟಪ್ ಕಂಪನಿ ಸ್ಟಾರ್ಟ್ ಮಾಡಿದ್ದೀನಿ, ವೆರಿ ಸೂನ್ ಅನೌನ್ಸ್ ಮಾಡ್ತೀನಿ ಅದನ್ನು.
ಓ ನೈಸ್. ಓ ಓಕೆ.
ಅದು ಹಾಗೆ ಹೆಂಗೆ ರಾಕೇಶ್ ಇದೆಲ್ಲ ಬಿಟ್ಟು ಅಲ್ಲಿಗೆ ಹೋದ್ರಿ ಅಂದರೆ ಎಲ್ಲ ಏನೂ ಇಲ್ಲದೆ ಇರುವಾಗ ತುಂಬ ಸಿಗತ್ತೆ.
ಹ್ಞೂ.